ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಕುರಿತು ಅಪಪ್ರಚಾರವನ್ನ ಖಂಡಿಸಿ ಕುಂದಗೋಳ ಪಟ್ಟಣದ ಗಾಳಿ ಮಾರಮ್ಮ ದೇವಸ್ಥಾನದ ಬಳಿ ಹುಬ್ಬಳ್ಳಿ ಲಕ್ಷ್ಮೇಶ್ವರ ರಸ್ತೆ ಮಧ್ಯೆ ಮಾನವ ಸರಪಳಿ ನಿರ್ಮಿಸಿ ಸುಮಾರು ಎರಡು ತಾಸುಗಳವರೆಗೆ ನಂತರ ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಮೆರವಣಿಗೆ ಮುಖಾಂತರ ಕುತಂತ್ರಿಗಳ ವಿರುದ್ಧ ಧಿಕ್ಕಾರ ಕೂಗುತ್ತಾ ತಹಶೀಲ್ದಾರ್ ಕಚೇರಿಗೆ ಆಗಮಿಸಿ ಧರ್ಮಸ್ಥಳ ಭಕ್ತ ಅಭಿಮಾನಿ ಬಳಗದಿಂದ ತಹಶೀಲ್ದಾರ ರಾಜು ಮಾವರಕರ ಅವರಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದರು.
ಧರ್ಮಸ್ಥಳ ಮತ್ತು ಪೂಜ್ಯರ ಅಭಿಮಾನಿಗಳ ಒಂದು ಕೂಗನ್ನ ಸರ್ಕಾರ ಕಣ್ತೆರೆದು ನೋಡ್ಲಿ ಅಂತ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಪರಮ ಪೂಜ್ಯರು ಈ ಮನವಿಯನ್ನ ಮಾನ್ಯ ತಹಸೀಲ್ದಾರ್ ಅವರಿಗೆ ಅರ್ಪಿಸ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ಆಗುತ್ತೆ. ಬೋಲೋ ಭಾರತ್ ಮಾತಾ.
ಪ್ರತಿಭಟನೆಯ ವೇಳೆ ಮಾತನಾಡಿದ ಸಮಾಜ ಸೇವಕ ಶಿವಾನಂದ ಬೆಂತೂರ ಅವರು, ಕ್ಷೇತ್ರವು ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ನೊಂದವರಿಗೆ ಆಶಾದಾಯಕವಾಗಿದೆ. ಮಹಿಳೆಯರಿಗೆ, ಯುವಕರಿಗೆ ಉದ್ಯೋಗ ನೀಡುತ್ತಿದ್ದು, ಕೆರೆಕಟ್ಟೆ, ಎಲ್ಲಾ ಧರ್ಮದ ದೇವಾಲಯಗಳ ಜೀರ್ಣೋದ್ಧಾರ, ಸ್ಮಶಾನಗಳ ಅಭಿವೃದ್ಧಿ ಸೇರಿದಂತೆ ಅನೇಕ ಸಮಾಜಮುಖಿ ಕಾರ್ಯಗಳ ಮೂಲಕ ಜನರಿಗೆ ನೆರವಾಗಿದ್ದು, ಇವರ ಸೇವೆಯನ್ನ ಸಹಿಸಲಾರದೆ ದುಷ್ಟರಾದ ಅನಾಮಿಕ ದೂರುದಾರ ಹಾಗೂ ಅವನ ಹಿಂದೆ ಇರುವ ಗಿರೀಶ್ ಮಟ್ಟಣ್ಣವರ, ಮಹೇಶ್ ಶೆಟ್ಟಿ ತಿಮ್ಮರೋಡಿ, ಸಂತೋಷ್ ಕಡಬ, ಸಮೀರ್ ಎಂಡಿ, ಕೂಡ್ಲ ರ್ಯಾಂಪೇಜ್, ಜಯಂತಟಿ ಯಾರಿಂದಲೋ ಸಹಾಯ ಪಡೆದು ಸುಳ್ಳು ಆರೋಪ ಮಾಡುತ್ತಿದ್ದು, ಇವರನ್ನ ಸಂಪೂರ್ಣ ತನಿಖೆಗೆ ಒಳಪಡಿಸಿ ಕಾನೂನು ಕಠಿಣ ಕ್ರಮ ಕೈಗೊಳ್ಳದಿದ್ದರೆ ಬೀದಿಗಿಳಿದು ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು.
ಕಣ್ಣೀರು ಹಾಕ್ಬೇಕು ನಾವು ಅವ್ರ ಪರವಾಗಿ. ಇಡೀ ಕನ್ನಡ ನಾಡು ಈ ದುಷ್ಟರು ಅವ್ರಿಗೇನು ಅಪಕೀರ್ತಿ ತರ್ಬೇಕನ್ನೋ ಪ್ರಯತ್ನ ಮಾಡಕತ್ತಾರಲ್ಲ, ನಾವೆಲ್ಲ ಬಹಳ ತೀಕ್ಷ್ಣವಾಗಿ ವಿಚಾರ ಮಾಡ್ಬೇಕು. ಯಾಕಂದ್ರೆ ನಮ್ಮ ಕರುನಾಡು ನಿಂತಿದ್ದ ಧರ್ಮದ ನೆಲೆಯಲ್ಲಿ, ಈ ಭಾರತದಲ್ಲಿ ನಮ್ಮ ಭಾರತೀಯ ಪರಂಪರೆಯಲ್ಲಿ. ಆದ್ರೆ ಬಹುಶಃ ಪರಮ ಪೂಜ್ಯರು ಈ ಸ್ತ್ರೀಶಕ್ತಿ ಸಂಘಗಳನ್ನ S K D R D P ಮಾಡೋದಕ್ಕಿಂತ ಪೂರ್ವಿಕವಾಗಿ ನಾವೆಲ್ಲ ಒಂದನ್ನು ನೆನಪು ಮಾಡ್ಕೋಬೇಕು. ನಾವು.
ಕಲ್ಯಾಣಪುರದ ಬಸವಣ್ಣಜ್ಜನವರು ಸಂಶಿ ವಿರಕ್ತ ಮಠದ ಚನ್ನಬಸವ ದೇವರು ಮಾತನಾಡಿ, ನಮ್ಮ ಧಾರ್ಮಿಕ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಹಾಗೂ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಸಹಿಸಲಾಗದವರು ಈ ರೀತಿ ಸುಳ್ಳು ಆರೋಪ ಮಾಡುತ್ತಾ ಅಪಾರ ಭಕ್ತರ ಸಮೂಹಕ್ಕೆ ನೋವು ಉಂಟು ಮಾಡುತ್ತಿದ್ದು, ಸುಳ್ಳು ಆರೋಪ ಮಾಡುವವರ ವಿರುದ್ಧ ಸರ್ಕಾರ ಅವರ ಮೇಲೆ ಕಾನೂನು ಕ್ರಮ ಕೈಗೊಂಡು ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಬರದಂತೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಮುಖಂಡರಾದ ಅರವಿಂದ ಕಟಕಿ, ಗುರುಪಾದ ಬಂಕದ, ಜಗದೀಶ್ ಉಪ್ಪಿನ, ದೇವೇಂದ್ರಪ್ಪ ಕಾಗೇರಿ, ರಮೇಶ ಕೊಪ್ಪದ, ಶಂಕರಗೌಡ ದೊಡ್ಡಮನಿ, ಕಲ್ಲಪ್ಪ ಹರಕುಣಿ ದುಷ್ಟರ ಕುತಂತ್ರ ವಿರುದ್ಧ ಕಿಡಿಕಾರಿದರು.
ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಎಚ್ಚರಿಕೆಯ ಗಂಟೆಯನ್ನು ಇಲ್ಲಿ ನಾವೆಲ್ಲ ಕೊಡ್ಲಿಕ್ಕೆ ಬಂದಿದ್ದೇವೆ. ಏನ ನಮ್ಮ ಪೂಜ್ಯ ವೀರೇಂದ್ರ ಹೆಗಡೆಯವರು ಪವಿತ್ರತೆಯಿಂದ ತಮ್ಮ ಜೀವನವನ್ನು ಸಾಗಿಸಿ ಇಡೀ ಜಗತ್ತಿಗೆ ಮಾಡೆಲ್ ಜೀವನವನ್ನು ಹೇಗೆ ಮಾಡಬೇಕನ್ನುವಂತ ಒಂದು ಸಂದೇಶವನ್ನು ಇಡೀ ಜಗತ್ತಿಗೆ ತೋರಿಸಿಕೊಟ್ಟಂತ ಒಂದು ಜೀವ ಅದು ವೀರೇಂದ್ರ ಹೆಗ್ಗಡೆ ಪೂಜ್ಯರು ಅನ್ನುವಂತ ಮಾತನ್ನೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲರೂ ಬಹಳ ಚೆನ್ನಾಗಿ ಮಾತಾಡಿದ್ರು. ನಮ್ಮ ಆ ಪೂಜ್ಯರು ಹಾಕಿಕೊಟ್ಟ ಯೋಜನೆ ಅದು ಕಟ್ಟ ಕಡೆಯ ಬಡ ಕುಟುಂಬದ ವ್ಯಕ್ತಿಗಳಿಗೂ ಕೂಡ ಮುಟ್ಟಿದೆ ಅಂದ್ರೆ ತಪ್ಪಿಲ್ಲ. ಅಂತಹ ಅದ್ಭುತವಾಗಿರುವಂತ ಕಾರ್ಯ. ನಾನು ಬಹಳಷ್ಟು ಎರಡ್ ಸಾವಿರದ ಒಂಬತ್ತರಲ್ಲಿ ಈ ಊರೊಳಗ ಧರ್ಮಸ್ಥಳ ಒಂದು ಸಂಸ್ಥೆ ಯೋಜನೆ ಇಲ್ಲಿ ಹುಟ್ಟು ಹಾಕಿದೆ.
ಸುಮ್ಮನೆ ತಗೊಂಡ್ ನೇತ್ರಾವತಿ ನದಿಯಾಗ ಅವ್ರೊಬ್ರು ಹೋಗಿದ್ರ ಮತ್ತ ಮತ್ತೆ J C B J C B ತಗೊಂಡ್ ತೆಗಿಬೇಕಾದ್ರೆ ಅವರು ಎರಡು ಹೆಣ ಸಿಗ್ತಾವ. ನಾನ್ ಧರ್ಮಸ್ಥಳ ಸಂಘದ ನಮ್ಮ ಸಂಶಿ ಧರ್ಮಸ್ಥಳ ಸಂಘದ ಆಫೀಸ್ನವರಿಗೆ, ಇದೀಗ ನಮ್ಮ ಸಂಶಿ ಗ್ರಾಮ ಪಂಚಾಯತಿ ಪ್ರಥಮ ಪ್ರಜಾರಿ ಗಿರೀಶ್ ಪಾಟೀಲ್ ಅಂದ್ರ ಅವ್ರಿಗೂ ಕೂಡ ಧನ್ಯವಾದಗಳು. ಹಾಗೂ ಈ ಪತ್ರಕರ್ತರಿಗೂ ಕೂಡ ಧನ್ಯವಾದಗಳು, ಪೊಲೀಸ್ ಸಿಬ್ಬಂದಿಗೂ ಧನ್ಯವಾದಗಳು. ಈ ಕೆಲಸವನ್ನ ಮಾಡೋಣಂತ ನಮ್ಮ ಧರ್ಮಸ್ಥಳ ಸಂಘದ ಆಫೀಸರ್ ಕೇಳ್ತಿದ್ದೆ ನಾ ದಾರ್ಯಾಗ ಭೇಟಿ, ನಾ ಭೇಟಿ ಆದಾಗ ಅಷ್ಟ ಕೇಳೋರು ನಾವು. ಅಲ್ಲಿ ಅಡ್ಡಾಡಿ ಅವನಿಂದ ಅಡ್ಡಾಡಿ ರೊಕ್ಕ ಪಕ್ಕ ತರಕ್ ಹೋಗೋ ಮನುಷ್ಯ ಅಲ್ರಿ ನಾ.
ವಿವಿಧ ಸಂಘಟನೆಗಳಾದ ಕರ್ನಾಟಕ ರಾಜ್ಯ ರೈತ ಸಂಘ, ರತ್ನ ಭಾರತ ರೈತ ಸಂಘಟನೆ, ಕರ್ನಾಟಕ ರಕ್ಷಣಾ ವೇದಿಕೆ, ಕನ್ನಡ ಸಾಹಿತ್ಯ ಪರಿಷತ್, ಮಕ್ಕಳ ಸಾಹಿತ್ಯ ಪರಿಷತ್, ಜೈ ಕರ್ನಾಟಕ ಸಂಘಟನೆ, ರಾಜ್ಯ ಛಲವಾದಿ ದಲಿತ ಸಂಘರ್ಷ ಸಮಿತಿ, ಅಂಜುಮನ ಸಂಸ್ಥೆ, ಕಟ್ಟಡ ಕಾರ್ಮಿಕ ಹಾಗೂ ಅಸಂಘಟಿತ ಕಾರ್ಮಿಕರ ಸಂಘಟನೆ, ಸಾವಿರದ ಎಂಟು ಅನಾದಿನಾಥ ದಿಗಂಬರ ಜೈನ್ ಸಮಿತಿ ಗುಡೇನಕಟ್ಟಿ ಸೇರಿದಂತೆ ಅನೇಕ ಸಂಘಟನೆಗಳು ಕ್ರಮ ಕೈಗೊಳ್ಳುವಂತೆ ಪ್ರತ್ಯೇಕವಾಗಿ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಎಸ್ಟಿ ಹಿರೇಗೌಡ್ರ, ಖಯೀಂ ನಾಲಬಂದ, ಗಂಗಾಧರ ಗುಡೆಮ್ಮನವರ, ಅಶೋಕ ಘೋರ್ಪಡೆ, ಗಿರೀಶ್ ಗೌಡ ಪಾಟೀಲ, ಹನುಮಂತಗೌಡ ಹಿರೇಗೌಡ್ರ, ಪ್ರಭುಗೌಡ ಸೇರಿದಂತೆ ಸಾವಿರಾರು ಜನರು ಇದ್ದರು. Ravi Kamadolli, nine live news, Kundgol.